ಇಷ್ಟು ತಡವಾದ್ರೂ ಕೂಡ ತಾವೆಲ್ಲ ನನಗೆ ಅಭಿಮಾನಪೂರ್ವಕವಾಗಿ ಕಾಯ್ಕೊಂಡಿದ್ದೀರಿ. ಸಾಯಂಕಾಲ 6 ಗಂಟೆಯಿಂದ ಕಾಯ್ತಾ ಇದ್ದೀರಿ ಅಂತ ವಿಚಾರ ತಿಳಿತು. ನಿಮ್ಮ ಪ್ರೀತಿ ಅಭಿಮಾನಕ್ಕೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನ ತಾಯಂದಿರಿಗೆ, ಯುವಕರಿಗೆ, ಹಿರಿಯರಿಗೆ ಅರ್ಪಿಸಲಿಕ್ಕೆ ಬಯಸ್ತೇನೆ. ಬೆಳಗ್ಗೆ ರಾಮನ ಬಂಟ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿದ್ದೆ. ದಶರಥ ಮಹಾರಾಜನ ದೇವಸ್ಥಾನ ಎಲ್ಲೂ ಇಲ್ಲ. ಕೆಂಗಲ್ನಲ್ಲಿ ಕೆಂಪುಕಲ್ಲಿನಲ್ಲಿ ಕಟ್ಟಿರುವಂತಹ ದೇವಸ್ಥಾನಕ್ಕೆ ಹೋಗಿ ಭೇಟಿ ಮಾಡಿ ಅಲ್ಲಿ ಆಶೀರ್ವಾದ ಬೇಡಿದೆ. ಈಗ ಕೊನೆಗೆ ಕೂಡ್ಲೂರಿನಲ್ಲಿ ರಾಮನ ಗುರು, ಆಂಜನೇಯನ ಗುರು ದೇವಸ್ಥಾನಕ್ಕೆ ಬಂದು ಆಶೀರ್ವಾದ ಪಡೆದು ನಿಮ್ಮ ಮುಂದೆ ನಾನು ನಿಂತಿದ್ದೇನೆ. ಇದೇ ನನ್ನ ಭಾಗ್ಯ, ಭಾಗ್ಯ, ಭಾಗ್ಯ ಅಂತೇಳಿ ನಾನು ಭಾವಿಸಿದ್ದೇನೆ. ಇಷ್ಟೊತ್ತಾದ್ರೂ ತಾವೆಲ್ಲ ಇದ್ದೀರಿ. ನಾನು ಬಹಳ ಆತ್ಮವಿಶ್ವಾಸದಿಂದ ಬೆಳಗ್ಗೆಯಿಂದ ಸುಮಾರು 15 ದೇವಸ್ಥಾನಗಳಿಗೆ ಪ್ರವಾಸ ಮಾಡಿದ್ದೇನೆ. ಎಲ್ಲ ದೇವರ ಸನ್ನಿಧಿ ಹೋಗಿ ದೇವರ ಆಶೀರ್ವಾದ ಪಡೆದು ನಿಮ್ಮ ಮುಂದೆ ನಿಂತಿದ್ದೇನೆ. channapattana ಬದಲಾವಣೆ ಮಾಡಬೇಕು, ಒಂದು ಬದಲಾವಣೆಯ ಪಟ್ಟಣವಾಗಿ ಪರಿವರ್ತನೆ ಮಾಡಬೇಕು, channapattana ಚಿನ್ನದ ಪಟ್ಟಣ ಆಗಬೇಕು, ಅಭಿವೃದ್ಧಿಯ ಪಟ್ಟಣ ಆಗಬೇಕು ಅಂತೇಳಿ ಒಂದು ಪ್ರಯತ್ನವನ್ನು ಮಾಡಬೇಕು ಅಂತೇಳಿ. ಕನಕಪುರ ಯಾವ ರೀತಿ ಬದಲಾವಣೆ ಮಾಡಿದ್ನೋ ಹಂಗೆ ಇವತ್ತು channapattana ಬದಲಾವಣೆ ಮಾಡಲಿಕ್ಕೆ ಅವಕಾಶ ಇದೆ. ಈಗ ತಾನೇ ನಾನು ಅಧಿಕಾರಿಗಳ ಹತ್ರ ಒಂದು ಸಭೆ ನಡೆಸ್ಬಿಟ್ಟು ಬಂದೆ. ಕೇಳಿದೆ, ಕಳೆದ 5 ವರ್ಷದಿಂದ ಎಷ್ಟು ಜನರಿಗೆ ಜಮೀನು ಮಂಜೂರಾತಿ ಆಗಿದೆ, ಎಷ್ಟು ಜನಕ್ಕೆ ಸೈಟ್ ಮಂಜೂರಾಗಿದೆ ಆಗಿದೆ, ಎಷ್ಟು ಜನಕ್ಕೆ ಮನೆ ಮಂಜೂರಾತಿ ಆಗಿದೆ ಅಂತ ಕೇಳಿದೆ. ಯಾರು ಒಬ್ರಿಗೂ ಒಂದು ಸೈಟು ಆಗಿಲ್ಲ, ಒಂದು ಜಮೀನು ಆಗಿಲ್ಲ, ಒಂದು ಮೀಟಿಂಗು ಆಗಿಲ್ಲ ಅಂತ ಹೇಳಿದ್ರು. ನಾವೇನು ಜನರಿಗೆ 5 ಗ್ಯಾರಂಟಿಗಳನ್ನು ಕೊಟ್ಟು ಅದು ಬಿಟ್ರೆ ಇನ್ಯಾವ ಥರದ ಫಲಾನುಭವಿಗಳಿಗೆ, ಹೆಣ್ಮಕ್ಳಿಗಾಗಲಿ, ಗೃಹಲಕ್ಷ್ಮಿ ಆಗಲಿ, ಗೃಹ ಜ್ಯೋತಿ ಆಗಲಿ, ಏನು ಶಕ್ತಿ ಯೋಜನೆ ಅಡಿಯಲ್ಲಿ ಬಸ್ಸಲ್ಲಿ ತಿರುಗಾಡ್ತಾ ಇದ್ದಾರಾಗ್ಲಿ, ಈ ಯುವಕರಿಗೆ ಉದ್ಯೋಗ ಭತ್ಯೆ ಆಗಲಿ, ಇಂಥದ್ದು ಬಿಟ್ರೆ ಬೇರೆ ಯಾವುದೂ ಇಲ್ಲ ಅಂತೇಳಿ ನಮ್ಮ ಅಧಿಕಾರಿಗಳು ನನಗೆ ತಿಳಿಸಿದ್ರು. ಈಗ ತೀರ್ಮಾನ ಮಾಡಿದ್ದೇನೆ, ಪ್ರತಿ ಗ್ರಾಮಕ್ಕೆ, ಪ್ರತಿ ಇಡೀ ಕ್ಷೇತ್ರಕ್ಕೆ ಕನಿಷ್ಠ ಒಂದು 100 ಕೋಟಿಯಾರು ಕೂಡ ಗ್ರಾಮಗಳನ್ನು ಅಭಿವೃದ್ಧಿ ಮಾಡಲಿಕ್ಕೆ ವಿಶೇಷ ಅನುದಾನವನ್ನ ಒದಗಿಸ್ಕೊಡ್ಬೇಕು. ರಸ್ತೆಗಳು, ಚರಂಡಿಗಳು, ಬೇರೆ ನೀರಿನ ಕಾವಲುಗಳು, ಇಂಥ ಎಲ್ಲ ಕೆಲಸಗಳನ್ನ ಪ್ರತಿ ಪಂಚಾಯತಿಯಲ್ಲೂ ಕೂಡ ತೆಗೆದುಕೊಳ್ಳುವಂತ ಕೆಲಸ ಮಾಡಬೇಕು. ಇದಲ್ಲದೆ ಯಾರು ಬಡವರಲ್ಲಿ ಸೈಟ್ ಇಲ್ಲ, channapattana ಟೌನ್ ಆದಾಗಿ ನಿಮ್ಗೆಲ್ಲ ಗೊತ್ತಿದೆಯೇನೋ, ಕನಕಪುರ ಟೌನ್ ಒಂದರಲ್ಲೇ 100 ಎಕರೆಲಿ ಎರಡು ಕಡೆ ಸೈಟ್ ಹಂಚಿದ್ದೇನೆ. 50-50 ಎಕರೆ ತೆಗೆದುಕೊಂಡು ಸೈಟ್ ಹಂಚಿ ಇವತ್ತು ಬಡವರಿಗೆ ಅಲ್ಲಿ ಸೈಟ್ ಅನ್ನ ಕೊಟ್ಟಿದ್ದೇನೆ. ಅದೇ ರೀತಿ ಇಲ್ಲೂ ಕೂಡ ಚನ್ನಪಟ್ಟಣದಲ್ಲಿ ಮತ್ತು ಎಲ್ಲ ದೊಡ್ಡ ಹಳ್ಳಿ ಆಗಲಿ ಚಿಕ್ಕ ಹಳ್ಳಿ ಆಗಲಿ, 5 ಎಕರೆ ಆಗಲಿ 10 ಎಕರೆ ಆಗಲಿ ಕಾಸು ಕೊಟ್ಬಿಟ್ಟು ಖರೀದಿ ಮಾಡಿಬಿಟ್ಟು ನಾನು ಅವ್ರಿಗೆಲ್ಲ ಕೂಡ ಆಶ್ರಯ ಯೋಜನೆ ಅಡಿಯಲ್ಲಿ ಒಂದು ಹೊಸ ನಗರವನ್ನ, ಹೊಸ ಪಟ್ಟಣವನ್ನೇ ಮಾಡಬೇಕು. ಕನಿಷ್ಠ ಒಂದು 4-5 ಸಾವಿರ ಜನಕ್ಕಾದ್ರು ಕೂಡ ಸೈಟನ್ನು ಹಂಚುವಂತ ಒಂದು ಕಾರ್ಯಕ್ರಮವನ್ನು ರೂಪಿಸಬೇಕು ಅಂತ ಹೇಳಿ ಈಗಾಗಲೇ ತೀರ್ಮಾನವನ್ನ ಮಾಡಿದ್ದೇನೆ.